ಕಾಯುವವರೇ ಕೊಲ್ಲುವರಾದರೆ, ಅಂದ್ರೆ ಕಾಯುವವರೇ ಕೊಲ್ಲೋದಕ್ಕೆ ಅಂತ ಕಮಿಷನ್ ತಗೊಳ್ಳೋದಕ್ಕೆ ಅಂತ ನಿಂತ ಮೇಲೆ ಕಾಯೋರು ಯಾರು? ಹೌದು ಸ್ನೇಹಿತರೆ, ಇತ್ತೀಚೆಗಷ್ಟೇ ನಡೆದಂತ ಘಟನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ ಚಾಮರಾಜಪೇಟೆ ಮತ್ತೆ ಜೆ ಜೆ ನಗರ ಈ ಎರಡು ನಗರದ ಪೊಲೀಸ್ ಸ್ಟೇಷನ್ ಅಲ್ಲಿರ್ತಕ್ಕಂಥ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ನವ್ರ ಮೇಲೆ ಒಂದು ರೀಸೆಂಟ್ ಆಗಿ ಒಂದು ಕೇಸನ್ನ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡುವಂತ ಸಂದರ್ಭ ಬಂದಿದೆ. ಏನಪ್ಪಾ ಕೇಸ್ ಹಾಗಾದ್ರೆ? Drugs case. ಹೌದು, ಡ್ರಗ್ಸ್ ಕೇಸು. ಕಾಲ್ ಕಾಲಕ್ಕೂ ಡ್ರಗ್ಸ್ ಕೇಸಲ್ಲಿ ಬಲಿ ಆಗ್ತಾ ಇರೋದು ನಮ್ಮ ಯುವಕರು, ವಯಸ್ಸಿಗೆ ಬಂದಿರತಕ್ಕಂತ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ, ಎಸ್ಪೆಷಲಿ ಕಾಲೇಜಲ್ಲಿ ಓದ್ತಕ್ಕಂಥ ಯುವಕ ಯುವತಿಯರು ಬೆಂಗಳೂರಲ್ಲಿ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗಷ್ಟೇ ಒಂದು RR ನಗರ ಒಂದು ಕಾಲೇಜಲ್ಲಿ ರೀಸೆಂಟ್ ಆಗಿ ಒಂದು ಬ್ಯಾಚ್ ಅಲ್ಲಿ, ಈಗ ನಿಮ್ಗೆಲ್ಲ ಗೊತ್ತಿರುತ್ತೆ, ಇತ್ತೀಚೆಗಷ್ಟೇ ನಾವು ಭೀಮಾ ಅನ್ನೋ ಒಂದು ಸಿನಿಮಾ ಕೂಡ ನೋಡಿದ್ವಿ. ಟೈಡಲ್ ಅನ್ನೋ ಒಂದು ಟ್ಯಾಬ್ಲೆಟ್ ಅನ್ನು ಕೂಡ ಅವರು ಅದು ಡ್ರಗ್ಸ್ ಅಂತ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. ನೋಡೋದಕ್ಕೆ ಒಂದು ಟ್ಯಾಬ್ಲೆಟ್ ತರ ಇರುತ್ತೆ, ಅದನ್ನ ತಗೊಂಡ್ರೆ ಅದು ಒಂದು ಡ್ರಗ್ಸ್ ಆಗಿರುತ್ತೆ, ಅದನ್ನ ಇಂಜೆಕ್ಟ್ ಕೂಡ ಮಾಡ್ಕೊಂಡ್ರೆ ಅಡಿಕ್ಟ್ ಆಗಿ ಹೋಗ್ತಾರೆ ಅಂತಂದೇಳಿ. ಅದರಿಂದ ಏನೇನಾಗುತ್ತೆ ಅಂತ ಕೂಡ ನಿಮ್ಗೆ ಗೊತ್ತು, ಅದನ್ನ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ. ಬಟ್ ಈಗ ಇತ್ತೀಚೆಗಷ್ಟೇ ನಡೆದಂತ ಘಟನೆ ಏನಪ್ಪಾ ಅಂತಂದ್ರೆ, 6 ಜನ ಮುಸ್ಲಿಂ ಯುವಕರು, ಎಸ್ಪೆಷಲಿ ಈ ವ್ಯಕ್ತಿಗಳು ಇಲ್ಲಿ ಅವ್ರು ಹೌದೋ ಅಲ್ವೋ ಅದು ಯಾರಿಗೂ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅವರು ಬೆಂಗಳೂರವರು, ಹೊರಗಡೆ ಅವರು, ಅದು ಯಾವುದು ಕೂಡ ಗೊತ್ತಿಲ್ಲ. ಆದ್ರೆ ಈ ವ್ಯಕ್ತಿಗಳು ಮಾಡ್ತಿದ್ದಂತ ಕೆಲಸ ಏನಪ್ಪಾ ಅಂತಂದ್ರೆ, ಕಾಲೇಜಲ್ಲಿ ಓದ್ತಿದ್ದಂತ ಸ್ಟೂಡೆಂಟ್ಸ್ ಗಳಿಗೆ ಡ್ರಗ್ಸ್ ಸಪ್ಲೈ ಮಾಡೋದು. ಹೌದು, ಈಗ ಹೇಳದ್ನಲ್ಲ ಟೈಡಲ್ ಅಂತಂದೇಳಿ, ಇದನ್ನ ಸಪ್ಲೈ ಮಾಡ್ತಾ ಇರ್ತಾರೆ. ಬಟ್ ಇದೇ ರೀತಿ ಸಪ್ಲೈ ಮಾಡ್ತಾ ಇವರು ಎಲ್ಲೂ ಕೂಡ ಸಿಕ್ಕಾಕೊಂಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಪ್ಪಾ ಅಂತಂದ್ರೆ, ಇವರು ಪೊಲೀಸ್ನವ್ರಿಗೆ ಲಂಚ ಕೊಡ್ತಾ ಇರ್ತಾರೆ. ಹೌದು, ಚಾಮರಾಜಪೇಟೆ ಮತ್ತೆ ಜೇ ಜೇ ನಗರ ಅಂತ ಏನ್ ಹೇಳಿದೆ, ಅಲ್ಲಿರ್ತಕ್ಕಂಥ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಮತ್ತೆ ಕಾನ್ಸ್ಟೇಬಲ್ಸ್ ಗಳಿಗೆ, ಇನ್ಸ್ಪೆಕ್ಟರ್ ಮತ್ತೆ ಕಾನ್ಸ್ಟೇಬಲ್ಗಳಿಗೆ 1-1.5 ಲಕ್ಷ ಒಬ್ಬೊಬ್ಬ ವ್ಯಕ್ತಿ ಕಮಿಷನ್ ಕೊಡ್ತಾ ಇರ್ತಾರೆ. ಹಾಗಾಗಿ ಇವರು ಎಲ್ಲೂ ಕೂಡ ಸಿಕ್ಬೀಳ್ತಾ ಇಲ್ಲ. ಇದೇ ಒಂದು ಧೈರ್ಯದಿಂದ, ಇದೇ ಒಂದು ದರ್ಪದಿಂದ ನಮ್ಮನ್ನ ಯಾವನು ಏನು ಮಾಡ್ಕೊಳಕ್ಕಾಗಲ್ಲ, ಏನು ಕಿತ್ಕೊಳಕ್ಕಾಗಲ್ಲ ಅನ್ನೋ ರೀತಿ ಇವ್ರುಗಳು ರಾಜಾರೋಷವಾಗಿ ಸಪ್ಲೈ ಮಾಡ್ತಿದ್ದಂತ ಟೈಮಲ್ಲಿ ಒಂದ್ ಕಡೆ ಸಿಕ್ಕಾಕೊಳ್ತಾರೆ. RR ನಗರದ ಪೊಲೀಸ್ನವ್ರ ಕೈಗೆ ಸಿಕ್ಕಾಕೊಂತಾರೆ. ಅದಾದ್ಮೇಲೆ ನೆಕ್ಸ್ಟ್ ಡೌಟ್ ಬಂದು ಇವ್ರನ್ನ ವಿಚಾರಣೆ ಮಾಡಿ ನೋಡಿದಾಗ ಗೊತ್ತಾಗಿದ್ದೇನಪ್ಪಾ ಅಂತಂದ್ರೆ, ಇವ್ರ ಹತ್ರ ಇದ್ದಂಥದ್ದು 4 ಲಕ್ಷ ನಗದು ಹಣ, ಹಾಗೆ 4 ಲಕ್ಷ ಬೆಲೆ ಬಾಳುವಂತ 1000 ಟೈಡಲ್ ಟ್ಯಾಬ್ಲೆಟ್ಸ್ಗಳು. ಹಾಗಾದ್ರೆ ಒಂದೊಂದು ಟ್ಯಾಬ್ಲೆಟ್ ಏನೇನೆಲ್ಲ ರೇಟ್ ಇರ್ಬೋದು ಅಂತ ನೀವು ಚೆಕ್ ಮಾಡಿ, ಯಾವ್ಯಾವ ರೇಟ್ಗೆ ಯಾವ್ಯಾವ ಸ್ಟೂಡೆಂಟ್ಸ್ಗಳಿಗೆ ಕೊಡ್ತಾ ಇದ್ರು. ಫಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ಗಳು ನಮ್ಮ ಕಾಲೇಜ್ ಫೀಸ್ ಕಟ್ಟಕ್ಕಾಗಲ್ಲ ಹಾಗೆ ಹೀಗೆ ಅಂತಂದೇಳಿ ಕಂಪ್ಲೇಂಟ್ಸ್ಗಳನ್ನ ನಾವು ನಮ್ಮ ಬಾಲ್ಯದಲ್ಲಿ ಕೇಳಿರ್ತೀವಿ. ಬಟ್ ಈಗ ಕಾಲೇಜ್ ಫೀಸ್ ಕಟ್ಟಕ್ಕಾಗಲ್ಲ ಅಲ್ಲ, ಒಂದು ಟೈಡಲ್ ತಗೊಳಕ್ಕಾಗಲ್ಲ ಅನ್ನೋ ರೀತಿ ಆಗೋಗಿದೆ ನಮ್ಮ ಬೆಂಗಳೂರಿನ ಕಾಲೇಜಲ್ಲಿ ಓದ್ತಕ್ಕಂಥ ಸ್ಟೂಡೆಂಟ್ಸ್ಗಳ ಗತಿ. ಸೊ ಅದಾದ್ಮೇಲೆ ಇವರನ್ನ ಅರೆಸ್ಟ್ ಮಾಡಿ ನೆಕ್ಸ್ಟ್ ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನಪ್ಪಾ ಅಂತಂದ್ರೆ, ಇವ್ರ ಹಿಂದೆ ಯಾರ್ಯಾರೆಲ್ಲ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂತ. ಅದು ಬೇರೆ ಯಾರು ಅಲ್ಲ, ಪೊಲೀಸ್ನವರು. ಹಾಗಾದ್ರೆ ಯಾವ ರೀತಿ ಗೊತ್ತಾಯ್ತು ಮ್ಯಾಟ್ರು? ಪೊಲೀಸ್ನವರು ಯಾವ ರೀತಿ ಸಿಕ್ಕಾಕೊಂಡ್ರು ಈ ಒಂದು ಮ್ಯಾಟ್ರಲ್ಲಿ ಎಂಟರ್ ಆದ್ರು ಅಂದ್ರೆ ಇವರ ಮೊಬೈಲ್ಗಳಿಂದ. ಹೌದು, ಈ 6 ಜನ ಏನ್ ಸಿಕ್ಬಿದ್ದಿದ್ದಾರೆ ಇವರ ಹೆಸರುಗಳನ್ನ ಹೇಳ್ಬಿಡ್ತೀನಿ, ನೋಟ್ಸ್ ಮಾಡ್ಕೊಂಡಿದ್ದೀನಿ.
ಸಲ್ಮಾನ್ ಅಲಿಯಾಸ್ ಪಾಪ, ಸಲ್ಮಾನ್ ಅಲಿಯಾಸ್ ಪುಟಾಟ್, ನಿಯಾಸ್, ನವಾಜ್, ರೇಷ್ಮಾ, ಈ 6 ಜನ. ಒಬ್ರು ಹೆಸರು ಮಿಸ್ ಆಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಈ 6 ಜನ ತಗಲಾಕೊಂತಾರೆ. ಈ 6 ಜನನ ಹಿಡಿದು ಇವರನ್ನ ವಿಚಾರಣೆ ಮಾಡಿದ್ಮೇಲೆ ಇವ್ರುಗಳ ಮೊಬೈಲ್ ಅಲ್ಲಿ ಇದ್ದಂತ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಟೆಕ್ಸ್ಟ್ ಮೆಸೇಜ್ ಆಗಿರ್ಬೋದು, ಆಡಿಯೋ ಆಗಿರ್ಬೋದು, ಈ ತರದ ಒಂದಷ್ಟು ಪ್ರೂಫ್ಗಳಿಂದ ಈ ಪೊಲೀಸ್ನವರು ಇವಾಗ ಏನ್ ಹೇಳಿದೆ, ಚಾಮರಾಜಪೇಟೆ ಮತ್ತೆ ಜೇ ಜೇ ನಗರ ಈ ಎರಡು ಭಾಗದಲ್ಲಿ ಇರ್ತಕ್ಕಂಥ ಪೊಲೀಸ್ನವ್ರು ತಗಲಾಕೊಂತಾರೆ. ಇಲ್ಲಿರ್ತಕ್ಕಂಥ ಪೊಲೀಸ್ನವರ ಹೆಸರು ಬಯಲಿಗೆ ಬರುತ್ತೆ. ಸೊ ಹಾಗಾದ್ರೆ ಆ ಪೊಲೀಸ್ನವ್ರು ಯಾರ್ಯಾರು, ಅವರ ಹೆಸರು ಕೂಡ ನಾನು ನೋಟ್ಸ್ ಮಾಡಿದ್ದೀನಿ, ಹೇಳ್ತೀನಿ ಕೇಳಿ. ಚಾಮರಾಜಪೇಟೆ ಭಾಗದಲ್ಲಿ ಇರ್ತಕ್ಕಂಥ ಪೊಲೀಸ್ನವ್ರು ಯಾರ್ಯಾರಪ್ಪ ಅಂತಂದ್ರೆ inspector Manjanna, constable Shankar, Prasanna, Shivaraj, Anand, Ramesh. So ಇಷ್ಟು ಜನ ಚಾಮರಾಜಪೇಟೆ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತವ್ರು. ಇನ್ನು ಮಿಕ್ಕಿದವರು ಜೇ ಜೇ ನಗರ, ಕುಮಾರ್, ಆನಂದ್, ಬಸವಣ್ಣ, ಮಹೇಶ್, ಇಷ್ಟು ಜನ. ಸೊ 11 ಜನ ತಗಲಾಕೊಂತಾರೆ. ಇವರನ್ನ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಒಬ್ಬೊಬ್ರು ಅಂದ್ರೆ ಈಗ 6 ಜನ ಅಂತ ಏನ್ ಹೇಳಿದೆ ಸಿಗಾಕೊಂಡಿರ್ತಕ್ಕಂಥ ಅವ್ರನ್ನ ಟೆರರಿಸ್ಟ್ ಅಂತ ಅನ್ಬೋದು ಆಕ್ಚುಲಿ. ಅದಕ್ಕೂ ಇದಕ್ಕೇನು ಡಿಫ್ರೆನ್ಸ್ ಅಂತ ಅನಿಸ್ತಾ ಇಲ್ಲ ನನಗೆ. ಟೆರರಿಸ್ಟ್ಗಳು ಬಂದು ಬಾಂಬ್ ಹಾಕ್ಬಿಟ್ಟು ಹೋಗ್ತಾರೆ, ಇವ್ರುಗಳು ಸ್ಲೋ ಪಾಯ್ಸನ್ ಅಂತೀವಲ್ಲ ಆ ರೀತಿ ಸ್ಲೋ ಆಗಿ ಇಂಜೆಕ್ಟ್ ಮಾಡ್ಬಿಟ್ಟು ಡ್ರಗ್ಸ್ ಅಡಿಕ್ಟ್ ಮಾಡ್ಬಿಟ್ಟು ಹಂಗೆ ಮಲಗಿಸ್ಬಿಡ್ತಾರೆ. ಅದೇ ದೇಶದಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನಡೀತು ಅಂತಂದ್ರೆ ರಿಯಾಕ್ಟ್ ಮಾಡ್ಬೇಕಾಗಿರೋದು ಯುವಕರು. ಆದ್ರೆ ಯುವಕರನ್ನೇ ಡ್ರಗ್ಸ್ ಕೊಟ್ಟು ನಿಧಾನಕ್ಕೆ ಅವ್ರನ್ನ ತಣ್ಣಗ್ ಮಾಡ್ಬಿಟ್ರೆ ಮುಗ್ದೋಯ್ತಲ್ಲ ಪ್ರಾಬ್ಲಮ್. ಶಕ್ತಿ ಇರ್ತಕ್ಕಂಥ ಬಲಶಾಲಿಗಳನ್ನ ನಾವು ಅವ್ರಿಗೆ ಗೊತ್ತಾಗ್ದಂಗೆ ಒಂದು ಅಡಿಕ್ಷನ್ ಮೂಲಕ ಮಲಗಿಸ್ಬಿಟ್ರೆ ಮುಗ್ದೋಯ್ತು, ಪ್ರಾಬ್ಲಮ್ ಸಾಲ್ವ್. ಅದಕ್ಕೋಸ್ಕರ ನಾನು ಅವ್ರನ್ನ ಟೆರರಿಸ್ಟ್ಗಳು ಅಂದ್ರೂ ಕೂಡ ತಪ್ಪಿಲ್ಲ ಅಂತ ಹೇಳಿದೆ ಅಷ್ಟೇ. ಸೊ ಈ ಒಂದು ವಿಚಾರಣೆ ಫಸ್ಟ್ DCP Girish ಅವರಿಂದ ಶುರುವಾಗಿ ಅವರು ACP Chandan ಅವರಿಗೆ ವಹಿಸ್ತಾರೆ. ಅವರು ತನಿಖೆ ಮಾಡಿದ ಮೇಲೆ ನೆಕ್ಸ್ಟ್ ಈ ಹೆಸರುಗಳೆಲ್ಲ ಬಯಲಿಗೆ ಬರುತ್ತೆ. ಇದಾದ ನಂತರ ಇವ್ರು ಕೊಟ್ಟಂತ ಒಂದು ವರದಿ ಏನಿದೆ, ಈ ವರದಿಗಳನ್ನೆಲ್ಲ ಇಟ್ಕೊಂಡು ಕಮಿಷನರ್ ಇವರು 11 ಜನ ಅಂತ ಏನ್ ಹೇಳಿದೆ ಪೊಲೀಸ್ನವರು, ಇವರಿಷ್ಟು ಜನನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಹೊರಗಡೆ ಅವ್ರನ್ನ ನಂಬಬೇಡಿ. ನಮ್ಮ ಎಲ್ಲಿಗೆ ಹೋದ್ರು ಕೂಡ ನಮ್ಮವ್ರ ಜೊತೆ ಹೋಗಿ. ಹೊರಗಡೆ ನಾವು ರಾತ್ರಿ ಹೊತ್ತಲ್ಲಿ ಓಡಾಡ್ತೀವಿ ಅಂತಂದ್ರೆ ನಮ್ ಕಾವಲಿಗೆ ಪೊಲೀಸ್ನವ್ರು ಇದ್ದಾರೆ. ನಮ್ಗೇನಾದ್ರು ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ಪೊಲೀಸ್ನವ್ರು ಬಂದು ನಮ್ಮ ಸಪೋರ್ಟಿಗೆ ನಿಂತ್ಕೋತಾರೆ. ಇದೆಲ್ಲ ನಾವು ನಂಬ್ಕೊಂಡಿರೋದು. ಬಟ್ ಇದಕ್ಕೆ ಕಾಣಿಸ್ತಾ ಇರುವಂತ ಒಂದು ಪ್ರಪಂಚ ಇದೆ. ಅದು ಯಾವ ರೀತಿ ಇದೆ ಅಂತಂದ್ರೆ ಎಲ್ಲರೂ ಕೂಡ ಅವ್ರ ಸ್ವಾರ್ಥಕ್ಕೆ ಬದುಕುವಂತ ಪ್ರಪಂಚ. ನಾನು ನನಗೆಷ್ಟು ಬೇಕು ನಾನ್ ತಿಂದು, ನನ್ನ ಕುಟುಂಬ ತಿಂದು, ನನ್ನ ಮುಂದಿನ ಪೀಳಿಗೆ ಕೂಡ ತಿನ್ಬೇಕು. ಅಷ್ಟು ತಿನ್ನೋಷ್ಟು ಬೇಗ ಸಂಪಾದನೆ ಮಾಡ್ಕೋಬೇಕು, ಯಾಕಂದ್ರೆ ನನ್ನ ಕೈಲಿ ಕೆಲಸ ಇದೆ. ಸೊ ಇದು ನಾವು ನಂಬಿರ್ತಕ್ಕಂಥ ಪೊಲೀಸ್ನವರು ಈಗ ಸದ್ಯಕ್ಕೆ ಮಾಡ್ತಿರ್ತಕ್ಕಂಥದ್ದು. ಸೊ ಹಿಂಗಾಗ್ಬಿಟ್ಟಿದೆ. ಸೊ ಅದಕ್ಕೆ ಹೇಳಿದ್ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ, ಕಾಯುವವರೇ ಕೊಲ್ಲುವವರಾದರೆ ಏನು ಗತಿ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದೇನಪ್ಪ ಅಂತಂದ್ರೆ, ನಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳು ನಾವು ಕಾಲೇಜಿಗೆ ಕಳಿಸ್ತಾ ಇದೀವಿ ಅಂದ್ರೆ ಮುಗ್ದೋಯ್ತು. ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದಾನೆ, ನನ್ನ ಮಗಳು ಚೆನ್ನಾಗಿ ಓದ್ತಾ ಇದ್ದಾಳೆ, ಅವಳು ನಮ್ಮೂರಲ್ಲಿ ಓದೋದ್ ಬೇಡ, ಅವಳನ್ನ ಸಿಟಿಗೆ ಹಾಕೋಣ, ಅವಳು ಸಿಟಿಲಿ ಹೋದ್ರೆ ಚೆನ್ನಾಗಿರ್ತಾಳೆ, ಅಲ್ಲಿ ಓದಕ್ ಬಿಟ್ರೆ ಚೆನ್ನಾಗಿರ್ತಾಳೆ. ಬರೀ ಒಂದು ಡ್ರಗ್ಸ್ ಮ್ಯಾಟ್ರಲ್ಲಿ ಹೇಳ್ತಾ ಇಲ್ಲ ನಾನು. ಯಾಕೆ ಅಂತಂದ್ರೆ ಹಳ್ಳಿಯಿಂದ ಸಿಟಿಗೆ ಬಂದು, ಫಸ್ಟ್ ಆಫ್ ಆಲ್ ಹಳ್ಳಿಯಿಂದ ಸಿಟಿಗೆ ಬಂದಂತವ್ರೆ ಎಷ್ಟೋ ಜನ ಇಲ್ಲಿ ಬೆಂಗಳೂರಲ್ಲಿ ಹಾಳಾಗ್ತಾ ಇರೋದು. ಹಾಗಾಗಿ ನಿಮ್ಮ ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಹಾಗೆ.
ಅವ್ರಿಗೆ ನಾನು ಬುದ್ಧಿ ಹೇಳ್ತಾ ಇದ್ದೀನಿ, ನಾವುಗಳು ಸಾಚಗಳು, ನಮ್ಗೆ ಯಾರು ಬುದ್ಧಿ ಹೇಳೋರಿಲ್ಲ ಅಂತ ಅನ್ಕೋಬಿಡಿ. ನೀವುಗಳು ಸ್ವಲ್ಪ ಬುದ್ಧಿ ಕಲೀರಿ. ಹಳ್ಳಿಯಿಂದನೋ ಬೆಂಗಳೂರಿಗೆ ಬಂದಿರ್ತೀರಾ ಅಥವಾ ಇಲ್ಲೇ ಇಲ್ಲೇ ಇದ್ದಂಥವ್ರು ಕಾಲೇಜ್ ಸೇರ್ಕೊಂಡಿರ್ತೀರಾ, ಸ್ವಲ್ಪ ಎಂಜಾಯ್ ಮಾಡ್ಬಿಡೋಣ, ಈ ಲೈಫ್ ಮತ್ತೆ ಸಿಕ್ಕಲ್ಲ, ಆಹಾ ಚೆನ್ನಾಗಿದೆ, ಇದ್ಯಾವುದೋ ಟೈಡಲ್ ಅಂತೆ, ಇದ್ಯಾವುದೋ ಡ್ರಗ್ಸ್ ಅಂತೆ, ಇವನು ಯಾರೋ ಎಣ್ಣೆ ಹೊಡಿತಾವನಂತೆ, ಇನ್ಯಾವನೋ ಪಬ್ಬಿಗೆ ಹೋಗ್ತಾನಂತೆ, ನಾನು ಕೂಡ ಎಂಜಾಯ್ ಮಾಡ್ಕೊಂಬೋಣ, ಏ ಅವ್ನು ಯಾವನೋ ಸ್ಮೋಕ್ ಮಾಡ್ತಾನೆ, ನಾನು ಕೂಡ ಇಸ್ಕೊಂಡು ಸ್ವಲ್ಪ ದಮ್ ಹೊಡೆದ್ಬಿಡೋಣ, ಈ ಥರದ್ದೆಲ್ಲ ಮಾಡೋದಕ್ಕೆ ಅಂತ ಬರೀ ಶುರು ಮಾಡ್ತೀರಾ. ಅದಾದ್ಮೇಲೆ ನೀವು ಅಡಿಕ್ಟ್ ಆಗ್ಬಿಡ್ತೀರಾ. ಅದಾದ್ಮೇಲೆ ನೀವೇ ಬಿಡ್ತೀರಂದ್ರು ಕೂಡ ಅದು ನಿಮ್ಮನ್ನ ಬಿಡಲ್ಲ. ಸೊ ಹಾಗಾಗಿ ಇದನ್ನ ಈ ಒಂದು ಘಟನೆ ಇಟ್ಕೊಂಡು ನಿಮ್ಗಳಿಗೆಲ್ಲ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಅನಿಸ್ತು. ಸೊ ಈ ತರದ ಟಾಪಿಕ್ ನಾನು ಆಲ್ಮೋಸ್ಟ್ ಟ್ರೈ ಮಾಡಿಲ್ಲ. ಅಪ್ಪಿ ತಪ್ಪಿ ಈ ಒಂದು ಟಾಪಿಕ್ ಜಾಸ್ತಿ ಜನ ನೋಡ್ತಾರಲ್ಲ ಅಂತ ಗೊತ್ತಿಲ್ಲ, ಬಟ್ ಒಂದೊಳ್ಳೆ ಅವೇರ್ನೆಸ್ ಅಂತ ನಾನು ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಹಾಗೆ ಈ ತರದ ವಿಚಾರಗಳು ಎಲ್ರಿಗೂ ಗೊತ್ತಾಗ್ಲಿ. ನಾನು ನಮ್ಮ ಪೊಲೀಸ್ ಇಲಾಖೆಯವ್ರು ಯಾರಾದ್ರೂ ಕೂಡ ನೋಡ್ತಾ ಇದ್ರೆ ಅಂತ ಯಾಕೆ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿ ಹೇಳ್ತೀನಿ ಅಂದ್ರೆ, ನನ್ನ ವಿಡಿಯೋಗೆ ಸಾಕಷ್ಟು ಸಲ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಕೂಡ ಕಮೆಂಟ್ ಹಾಕಿದ್ದು ನಾನು ಓದಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳೋದು ಏನಪ್ಪಾ ಅಂತಂದ್ರೆ, ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂದ ತಕ್ಷಣ ಎಲ್ಲರೂ ಅಂತವ್ರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾರ್ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರುಗಳಿಗೆ ನಾನು ಅವ್ರುಗಳನ್ನ ಎಕ್ಸಾಂಪಲ್ ಕೊಟ್ಟು ಈ ಒಂದು ವಿಡಿಯೋ ಮಾಡಿದ್ದು. ದಯವಿಟ್ಟು ಎಲ್ಲರೂ ಕೂಡ ತಿದ್ಕೋಬೇಕು. ನಾವು ಸೊಸೈಟಿಗೆ ತಪ್ಪು ಮಾಡಬೇಡಿ ಅಂತ ಹೇಳೋದು, ಯಾವುದೋ ಒಬ್ರು ಹೆಲ್ಮೆಟ್ ಹಾಕಿಲ್ಲ ಅಂದ ತಕ್ಷಣ ಫೈನ್ ಹಾಕೋದು, ಸೊ ರೋಡಲ್ಲಿ ಅಂದ್ರೆ ನಮ್ಗಳಿಗೆ ಒಂದು ಅವೇರ್ನೆಸ್ ಮೂಡಿಸೋ ಒಂದು ನಿಟ್ಟಿನಲ್ಲಿ ನಮಗೆ ಫೈನ್ ಹಾಕ್ತಾರೆ. ಅದೇ ತಪ್ಪುಗಳನ್ನ ಅವ್ರು ಮಾಡಿದಾಗ ಕೇಳೋಂಥವ್ರು ಯಾರೂ ಇಲ್ಲ ಅಂತಂದೇಳಿ ಅವ್ರು ಅನ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಇಟ್ಕೊಂಡು ನಾನು ಒಂದು ಅವೇರ್ನೆಸ್ ವಿಡಿಯೋ ಮಾಡ್ಬೇಕಂತ ಅನಿಸ್ತು. ದಯವಿಟ್ಟು ಈ ಒಂದು ವಿಡಿಯೋ ಬೇರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಉದ್ದೇಶ ಇದ್ದಿದ್ದಿಷ್ಟೇ, ಯಾರು ಕೂಡ ಈ ತರದ ಕೆಲಸ ಈಗ ಇವ್ರೇನ್ ಮಾಡಿದ್ರು, ಡ್ರಗ್ಸ್ ಸಪ್ಲೈ ಮಾಡುವಂತವ್ರಿಗೆ ಈ ಪೊಲೀಸ್ನವ್ರು ಏನ್ ಸಪೋರ್ಟ್ ಮಾಡಿದ್ರು, ಈ ಕೆಲಸ ಮತ್ತೆ ಮುಂದೆ ಯಾರು ಕೂಡ ಮಾಡಬಾರ್ದು. ಅಪ್ಪಿ ತಪ್ಪಿ ಮಾಡುವಂತವ್ರು ಕೂಡ ಸ್ವಲ್ಪ ತಿದ್ಕೊಳ್ಳಿ ಅಂತ ಅನಿಸ್ತು. ನಾನು ಸ್ವಲ್ಪ ವಯಸ್ಸಲ್ಲಿ ಚಿಕ್ಕ ಹುಡುಗ, ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ರಘುವರ್ಯ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. Love you, love you all.